ಐಐಟಿ ಧಾರವಾಡಕ್ಕೆ ಬಂದಿದ್ರೆ ಅದು ಕೇವಲ ಕೇವಲ ನರೇಂದ್ರ ಮೋದಿ ಅವರ ಆಶೀರ್ವಾದದಿಂದ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದೇನೆ. 2019 ಫೆಬ್ರವರಿ 10ರಂದು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಐಐಟಿ ಹೊಸ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಅವತ್ತು ಒಂದು ಮಾತನ್ನು ಹೇಳಿದ್ರು, ಇದರ ಶಂಕುಸ್ಥಾಪನೆಯನ್ನ ನಾನು ನಮ್ಮ ಸರ್ಕಾರದ ಪರವಾಗಿ ನೆರವೇರಿಸಿದ್ದೇನೆ, ಇದರ ಉದ್ಘಾಟನೆಯನ್ನು ನಾನೇ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟ ಮಾತಿನಂತೆ ಬಂದಿರುವಂತಹ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಬಂದಿದ್ದಾರೆ ಸ್ನೇಹಿತರೆ.
ಎಂಟೈರ್ ಇವತ್ತು ರಸ್ತೆ ಫೋರ್ ಲೇನ್ ಆಗಿದೆ. ಎಂಟೈರ್ ರಸ್ತೆ ಗದಗಿನಿಂದ 40 ನಿಮಿಷದಾಗ ಬರ್ತೀವಿ ಇವತ್ತು, ಅಣ್ಣಿಗೇರಿಯಿಂದ 20 ನಿಮಿಷದಾಗ ಬರ್ತೀವಿ. ಈ ಕಡೆ ಮುಂಬೈ ಕಡೆ ರಸ್ತೆ, ಆ ಕಡೆ ಹಾವೇರಿ ರಸ್ತೆ, ಇಲ್ಲಿಂದ ಹಾವೇರಿ ಒಳಗೆ 1.25 ಗಂಟೆ ಒಳಗೆ ಹೋಗ್ತೀವಿ. Railway station largest platform of the world ಎಲ್ಲಾದ್ರೂ ಇದ್ರೆ ಅದು ನಮ್ಮ ಹುಬ್ಬಳ್ಳಿಯಲ್ಲಿದೆ ಅನ್ನುವಂತಹ ಸಂಗತಿಯನ್ನು ನಾನು ಅಷ್ಟೇ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಬರುವಂತಹ ದಿವಸದಲ್ಲಿ ವರ್ಲ್ಡ್ ಕ್ಲಾಸ್ ರೈಲ್ವೆ ಸ್ಟೇಷನ್ ಆಗಿ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಅನ್ನು ಪರಿವರ್ತಿಸ್ತೇವೆ. ಇತ್ತೀಚೆಗೆ ಧಾರವಾಡ ರೈಲ್ವೆ ಸ್ಟೇಷನ್ ಸಹಿತ ನಾವು ಪರಿವರ್ತನೆಯನ್ನ ಮಾಡಿದ್ದೇವೆ. ಇಲೆಕ್ಟ್ರಿಫಿಕೇಶನ್ ಕಂಪ್ಲೀಟ್ ಆಗಿದೆ. ಧಾರವಾಡ, ಬೆಳಗಾವಿ ಸಹಿತ ಏರ್ಪೋರ್ಟ್ ಹಿಂದ ದಿವಂಗತ ಅನಂತ್ ಕುಮಾರ್ ಅವರಿದ್ದಾಗ ಒಂದು ಸರ್ವಸಾಧಾರಣ ಏರ್ಪೋರ್ಟ್ ಇದ್ದಿದ್ದು, ನೈಟ್ ಲ್ಯಾಂಡಿಂಗ್ ಆಗಿತ್ತು. ಆದರೆ ಅದರ ಎಕ್ಸ್ಪಾನ್ಷನ್ ಆಗಿರಲಿಲ್ಲ, ದೊಡ್ಡ ವಿಮಾನಗಳು ಇಳಿತಿರ್ಲಿಲ್ಲ. ಇವತ್ತು ಏರ್ಪೋರ್ಟ್ ಫುಲ್ ಫ್ಲೆಜ್ಡ್ ಏರ್ಪೋರ್ಟ್ ಆಗಿದೆ, ಯಾವುದೇ ವಿಮಾನಗಳು ಇಳಿಯುವಂತಹ ಏರ್ಪೋರ್ಟ್ ಆಗಿದೆ. ಮತ್ತು 350 ಕೋಟಿ ರೂಪಾಯಿದಲ್ಲಿ ನಾವು ಏರೋ ಬ್ರಿಡ್ಜ್ ಸಹಿತವಾಗಿರುವಂತಹ ಒಂದು ಹೊಸ ವಿಮಾನ ನಿಲ್ದಾಣದ ಟರ್ಮಿನಲ್ ಅನ್ನು ಕಟ್ಟಿದ್ದೇವೆ. ಕೋವಿಡ್ ಟೈಮ್ದೊಳಗ ಆಕ್ಸಿಜನ್ ಇತ್ಯಾದಿ ಸಮಸ್ಯೆ ಆದ್ರೆ ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷಾ ಯೋಜನೆ ಒಳಗ ಪ್ರಧಾನಮಂತ್ರಿ ಅವರು ಬಂದ ನಂತರ 150 ಕೋಟಿ ರೂಪಾಯಿ ಕೊಟ್ಟು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಿಸಿದ್ದರ ಪರಿಣಾಮ ದೇಶದ ಉಳಿದ ಭಾಗಗಳಿಗೆ ಹೋಲಿಸಿದ್ರೆ ನಮ್ಮಲ್ಲಿ ಆಕ್ಸಿಜನ್ ಇಲ್ಲದ ಹುಬ್ಬಳ್ಳಿ ಧಾರವಾಡದಾಗ ಯಾರೂ ಸಾಯ್ಲಿಲ್ಲ ಅಂತ ಅನ್ಲಿಕ್ಕೆ ಕಾರಣ ನಾವು ಅವತ್ತು ತೆಗೆದುಕೊಂಡಂತ ಪ್ರಿಕಾಷನ್ ಸ್ನೇಹಿತರೆ.